ಹುಡುಕ್ ಹುಡುಕ್ ಸಾಕಾತ್ಪ ಅಡ್ರೆಸ್, ಎಲ್ಲೂ ಸಿಗವಲ್ದ. ಹಾ, ಇಲ್ಲೊಬ್ರ ಅಂಕಲ್ ಕುಂತಾರ ತಡಿ, ಕೇಳಣ ಇವ್ರಿಗೆ. ಅಂಕಲ್ ರೀ, ಈ ಅಡ್ರೆಸ್ ಎಲ್ಲ ಐತ್ ನೋಡಿ ಹೇಳ್ರಿ, ಹುಡುಕ್ ಹುಡುಕ್ ಸಾಕಾಗೋತ್ರಿಪ್ಪ ನನಗೆ.
ಅಡ್ರೆಸ್ ನನಗೆ ಗೊತ್ತೈತಿ. ಅಂಕಲ್ ಅಂತ ಯಾರಿಗೆ ಅಂದಿಲ್ಲ ನೀನು? ಹಾ, ಅಂಕಲ್ ಅಂತ ಯಾರಿಗೆ ಅಂದಿ? ಅಂಕಲ್ ಕಣ್ಣ ಕಾಣತ್ತ ನಾನು. ನಮ್ಮ ಮಣ್ಣು ನೋಡಿ ಜೇನು ತುಪ್ಪ ತಿಂದ ನಿಂಗೆ ಹೊಲಸ್ಕೊಂಡು ಬೆಳಗ್ಗೆ ಅಟ್ಟಕ್ಕೆ ಅಂಕಲ್ ಕಾಣತ್ತ ನಾನು. ನಿನ್ ಕಣ್ಣಿಗೆ ಹೆಂಗೆ ಕಾಣತ್ತಲ್ಲಿ?
ಚಂದ ಕಾಣತ್ತೀರಿ.
ಅದಕ್ಕಲ್ಲ ಎರಡು ದಿನ ಅದು ಕಣ್ಣೆ ಫಿಕ್ಸ್ ಆಗೈತಿ.
ನೀವು ನವ್ನ ಈಗಿನ ಕಾಲದಾಗ ಇಂಥ ಮಂದಿ ಅಂತತೆ. ಹ್ಞೂ ನವ್ನ ಅದಕ್ಕ ನಮ್ಮಂತ ಹುಡುಗರು ಸಿಂಗಲ್ ಆಗೇ ಸಾಯತ್ತವ್.
ಏ ಏನದ ಏನು ಹೇಳ್ತಿದಿ?
ಏನಿಲ್ರಿ ಅಂಕಲ್, ಈಗಿನ ಕಾಲದಾಗ ನಿಮ್ಮಂತವ್ರಿಗೆ ಯಾರ್ರಿ ಕನ್ಯೆ ಕೊಟ್ಟವ್ರು?
ಅಂದ್ರ ನಮ್ಮ ಹತ್ರ ಏನು ಮದುವೆನ ಆಗ್ಬಾರ್ದಲ್ಲಿ? ನನಗೆ ಈಗ ಸಿಕ್ಸ್ಟಿಲಿ
ಅಂಕಲ್ ರೀ, ಸಿಕ್ಸ್ಟೀನ್ ಸಿಕ್ಸ್ಟೀನ್ ರೀ.
ಅರವತ್ತಲಿ ಅರವತ್ತಿನ್ನ ನನಗೀಗ.
ಬತ್ತುಗರ ಬರಲ್ರಿ. ಎಷ್ಟ್ ದೊಡ್ಡ ಮೋಟ್ರ್ ಇಳಿಸಿದ್ರನ ನೀರ್ ಬರ್ತೈತೇನ ಅದ್ರಾಗ?
ಏನಲ್ಲಿ ಅದು ಏನ ಅಂದಲ್ಲ?
ಏನಿಲ್ರಿ ಅಂಕಲ್, ನಿಮ್ ಬೋರಲ್ ಗಟ್ಟಿ ಐತ್ರಿ.
ಲೇ ಆಗಲಿಂದ ನೋಡಾಕತ್ತಾನ ನಿನ್ನ. ಭಾಳ ಮಾತಾಡತ್ತೀನಿ ನೀನು, ಬಿಟ್ರ ನನ್ನ ಮೋಟ್ರ್ ತಕ್ಕದ ಇದೀನಿ. ಅಡ್ರೆಸ್ ಬೇಕಲ್ಲ ನಿನಗ? ಅಡ್ರೆಸ್ ತೊಗೊಂಡು ಹೋಗ್ಲೆ, ಹೋಗ್ಲೆ ಹೋಗ್ಲೆ ಎಲ್ಲಕ್ಕೆ.
ಏ ಅಂಕಲ್ ರೀ, ಅರೆ ಮಾಡ್ರಿ ಅಡ್ರೆಸ್.
ಏ ನಡಿಲೆ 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 ನಡಿಲೆ.
ಇನ್ಯಾ ಮುದುಕಲಿವ
ಏ ಮುದುಕ ಅಂತಿದ್ದಿ ಮತ್ತೆ, ನಡಿಲೆ ನಡಿಲೆ.
ನಾ ಅಡ್ರೆಸ್ ಓತು ಎಲ್ಲ ಓತು, ಹೆಂಗ್ ಹುಡುಕ್ಬೇಕೀಗ?
ಯಾಕ್ರಿ, ಏನಾತ್ರಿ?
ಅಡ್ರೆಸ್ ಕೇಳತ್ತಿದ್ದೆ ಅವಂಗ.
ಯಾರಿಗ್ರಿ?
ಅಲ್ಲಿ ಕುಂತ ನೋಡ್ರಿ ಅವನ.
ಬರ್ರಿ ತೋರ್ಸ್ ಬರ್ರಿ. ಇವ್ ರೀ ಅವನ ಹತ್ರ ಅಡ್ರೆಸ್ ಕೇಳಿದ್ರಿ?
ಅವನ ರೀ. ಹ್ಮ್,
ಏನ ಇಲ್ಲಿ ಕರೆಕ್ಟ್ ಅದಿರಲ್ಲ ನೀವು?
ಯಾಕ್ರಿ?
ಅಲ್ರಿ, ಅವ್ನು ಹುಚ್ಚದಾನ್ರಿ ಅವ. ಅವ್ನ ಕೂಡ ಯಾಕೆ ಅಡ್ರೆಸ್ ಕೇಳಿದ್ರಿ ನೀವು? ಏ ಏನಂತ ಕೇಳಿದ್ರಿ ನೀವು ಅವಂಗ?
ಹುಚ್ಚದನ? ಅಡ್ರೆಸ್ ಕೇಳಿದ್ರಿಪ್ಪ, ಹೊಡ್ಯಾಕ ಬಂದ್ಬಿಟ್ಟಾನ.
ಕೊಡಂತದೇನು ಕೇಳಿದ್ರಿ ನೀವು ಅವ್ರಿಗೆ? ಹುಚ್ಚದಾನ್ರಿ ಅವಂಗ. ಯಾವ ವಯಸ್ಸಾದ್ರೂ ಮದುವೆ ಮಾಡಿಲ್ಲ ಅಂತೇಳಿ ಎಲ್ಲರಿಗೂ ಹೋಗೋರ್ ಬರೋ ಕಾಡ್ಸ್ಕೊಂತ ಅಲ್ಲಿ ಕಾಲೇಜ್ ಅಂತ ಕುಂತಿರ್ತಾನ್ರಿ ಅವ. ಅಡ್ರೆಸ್ ಹೇಳಿನಿಲ್ರಿ ಅವ. ಮತ್ತೆ
ಅಡ್ರೆಸ್ ಹೇಳ್ಬೇಕಂದ್ರೆ ಚೀಟಿ ಹರ್ದ ಹೋಗ್ಬಿಟ್ಟಾರಿಪ್ಪ ಅವ್ರು.
ನೋಡ್ಯಾನಲ್ರಿ ಅವ ಅಡ್ರೆಸ್. ಬರ್ರಿ ಹಂಗಾರ ನೋಡೋಣ, ಕೇಳ ಕೇಳೋಣ.
ತಡಿ ತಡ್ರಿ, ನಾ ಕೇಳ್ತ ತಡ್ರಿ, ನೀವು ಕೇಳಿದ್ರಿ ಹೊಡೆದ ಬಿಡ್ತಾವ ನಾವು ನಿಮ್ಮನ್ನ. ಓ ಮಲ್ಲಪ್ಪಜ್ಜ, ಆ ಚೀಟಿ ಒಳಗೆ ಇವ್ರ ಅಡ್ರೆಸ್ ಏನಿತ್ತ?
ಲೇ, ಮತ್ತೆ ಬಂದೆ ಅಲ್ಲ ನೀನು? ಅವ್ನು ನೋಡಿದ್ರೆ ಅಂಕಲ್ ಅಂತ, ನೀ ನೋಡಿದ್ರೆ ಅಜ್ಜ ಅಂತಿದಿ. ಅಡ್ರೆಸ್ ಬೇಕಾ ನಿಮಗೆ ಮಕ್ಕಳ? ಬಂತಳ್ಳೆ ನಿಮ್ಗೆ ಅಡ್ರೆಸ್ ಇಲ್ಲ, ಜಗಕ್ಕೆ ಕಳ್ಸ್ತಂತಳ್ಳೆ.